ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತಂತೂ ನೋಡ್ರಿಪ್ಪ, ಭಾಳ ವಿಶೇಷತೆನ ಐತ್ರಿ. ಯಾಕಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ದೇವ್ರಿಗಂತೆಲ್ಲ ಹೋಗೋದೈತ್ರಿ, ಸಕ್ಕರೆದೆಲ್ಲ ಕೊಡೋದೈತ್ರಿ, ಗೋಡೆ ಕೊಡೋದೈತ್ರಿ. ಅದೆಲ್ಲ ಕೆಲಸ ಇವತ್ತು ಮಾಡಾಕತ್ತೀವಿ. ಮತ್ತು ಇವತ್ತು ನಾನು ತೊಗೊಂಬಂದಂಥ ಸೀರೆ, ನಾನು ಹಾಕ್ಸಿನಲ್ರಿ ಸೀರೆ ರೀ, ಎಷ್ಟು ಮೆತ್ತಗೈತೆ ನೋಡ್ರಿ. ನಾ ಹೇಳಿಲ್ರಿ, ಸಣ್ಣ ಪುಟ್ಟ ಇದಕ್ಕೂ ಬರ್ತಾವೆ ನಿಮ್ಗೆ, ಮತ್ತು ಜಾಸ್ತಿ ರೇಟ್ನೂ ಇಲ್ಲ ರೀ. ಆ ಥರ ನಾನು ಮಾರಾಕತ್ತೀನಿ ಅಂತ ಅಂದು ಒಂದು ಉಟ್ಕೊಂಡೆ ನೋಡ್ರಿ ನಾನು. ಹೆಂಗೈತರಿಪ್ಪ?
ಮಸ್ತ್ ಆಗೈತಿ.
ಚೆನ್ನಾಗೈತಿಲ್ಲ?
ಹ್ಞೂ, ಮೆತ್ತಗೆ ಹೆಂಗೆ
ಪಿನ್ ಮಾಡ್ಕೊಂಡು ಉಟ್ಕೊಂಡ್ಬಿಟ್ರೆ ಅಂಕರ್ ಇನ್ನೂ ಸೂಪರ್ ಆಗತ್ತೆ ರೀ. ಮೆತ್ತಗೈತ್ರಿ, ಉಟ್ಟಿವೇ ಇಲ್ಲ ಅನ್ನಂಗೈತ್ರಿ, ತೆಳ್ಳಗೈತ್ರಿ, ಚಂದ ಐತ್ರಿ. ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ ನಾನು ಉಟ್ಟಿದ್ದ ಸೀರೆ. ನನಗೆ ಹೆಂಗೆ ಕಾಣಕೈತಿ? ಚಲೋ ಕಾಣಕೈತಿಲ್ಲ?
ಮಸ್ತ್ ಕಾಣತೈತಿ.
ಕಲರ್ ಹ್ಞೂ ಡಿಸ್ಟಂಪರ್ ಕಲರ್ ಅಂತ ಹೊಲಸ್ಕೊಂಡ್ರೆ ನಾನು ತೊಗೊಂಡಾರಿ, ಎರಡು ಸಾರಿ ತೊಗೊಂಡಾರಿ.
ಕಲರ್ ಚಂದ ಕಾಣತೈತಿ.
ಇದ್ರೊಳಗೆ ರೀ ತೊಗೊಂಡಾರೆಲ್ಲ ಹೇಳಿದ್ರಿ ಚೆನ್ನಾಗದ ರೀ ಸೀರೆ, ಮಸ್ತ್ ಅದಾವು, ಹಾ ಇದು ಹಾರ್ಡ್ ಅಂತಾರಲ್ರಿ, ಆ ಥರ ಏನಿಲ್ಲ, ನರಮ್ ಅದಾವು ಅಂತ ಹೇಳಿದ್ರಿ. ಹಂಗಾಗಿ ಮತ್ತು ನಾನು ಒಂದು ನೋಡೋಂತರಿ ಅಂತ ಅಂದು ಹೊಲ್ ಹೊಲ್ಕೊಂಡ ಬಿಟ್ಟು ನೋಡ್ರಿ ಜಂಪರ್ ನಿನ್ನ ರೆಡಿ ಮಾಡ್ಕೊಂಡು ಇವತ್ತು ಉಟ್ಕೊಂಡಿವ್ರಿ.
ಮಸ್ತ್ ಆಗೈತಿ.
ಹ್ಞೂ, ಚೆನ್ನಾಗೈತಲ್ಲ. ಈಗ ನಾನು ಚಹಾ ಮಾಡಿದೆ ರೀ, ಹಾಲು ಬಿಸಿ ಮಾಡಿದೆ. ಇವು ಅದಾವ ರೀ ಪುರಿ ಅದಾವ. ಚಾದೊಳಗೆ ನಮ್ಮ ಮನೆಯೊಳಗೆ ತಿಂತಾರೆ, ಮತ್ತೆ ಕೆಡಬಾರ್ದಲ್ರಿ. ಒಂದು ವಾರದೊಳಗೆ ಉಪಯೋಗಿಸಿ ಇದು ಮಾಡ್ಬೇಕು. ಮೊನ್ನೆ ಮಾಡಿದ್ದೆ ನೋಡ್ರಿ ನಾನು ಪೂರಿ, ಸ್ಟೋರ್ ಮಾಡಿಟ್ಟಿದ್ದೇವೆ ಇಷ್ಟು. ಇವನ್ನ ಸ್ವಲ್ಪ ಕರ್ದು ಬಿಡ್ತೀನಿ ರೀ, ಚಾದೊಳಗೆ ಅದು ತಿಂದ್ಬಿಡ್ತಾರೆ. ಈಗ ನೋಡ್ರಿ ಹಂಗೆ ರೀ. ಅದು ನೋಡಿಲ್ಲ ಅಂತ ಹೇಳಿದ್ರೆ ಫ್ರೆಂಡ್ಸ ನೋಡಿರಿ ವಿಡಿಯೋ ರೀ. ಇದು ಕೋಕ ಇಡ್ಲಿ ಪಾತ್ರೆಯಲ್ಲಿ ಉಬ್ಬಿದ ಪೂರಿ ಅಂತ ಅಂದು ಹಾಕಿ ನೋಡ್ರಿ, ಒಂದು ಮೊನ್ನೆ ಹಾಕೀನಿ ರೀ ನಾ, ಮಸ್ತಾಗಿದ್ದು ರೀ. ನೋಡ್ರಿ ಇಲ್ಲಿ ಇಷ್ಟು ದಿನ ಬಿಟ್ಟು ಮತ್ತೆ ನಾವು ಹೊಳ್ಳೆಯವನ್ನ ಸ್ಟೋರ್ ಇಟ್ಟದಂಥ ಪುರಿ ಕರಿಯಾಕತ್ರ ಯಾವ ನಮೂನಿ ಉಬ್ಬಾಕತ್ತಾವ ಅಂತ ಅಂತ ನೋಡ್ರಿ. ಇಲ್ಲಿ ಈಗ ಸಾಕು ಬಿಡ್ತೀನಿ ರೀ, ಯಾಕಂತ ಹೇಳಿದ್ರೆ ಜಾಸ್ತಿ ಹಾಕೋರಿ. ಮತ್ತೆ ಕಲರ್ ನೋಡ್ರಿ, ಕಲರ್ ಎಷ್ಟು ಚಂದ ಬರ್ತಾವೆ ಪುರಿ ನೋಡ್ರಿ. ಇಷ್ಟಕ್ಕೊಂದ ಮಾಡಿದ್ರಿ ಈಗ ನಾನು ನೋಡ್ರಿ, ಎಷ್ಟು ಪೂರಿ ಮಾಡಿದೆ, ಮಸ್ತಾಗ್ಯಾವ ರೀ. ಕಲರ್ ಬಂದವು. ಇನ್ನೂ ಅದಾವ ರೀ, ಇನ್ನೂ ಒಂದು ಸ್ವಲ್ಪ ಅದಾವು. ಇದನ್ನು ಮತ್ತೆ ಬಿಸಿ ಬಿಸಿ ಮಾಡ್ಕೊಳಕ್ಕೆ ಬರೈತ್ರಿ. ನಂದು ತಿಳಿ ಹಂಗೆ ಸಾಕು ಬಿಡು, ಮತ್ತೆ ಸಕ್ಕರೆ ಕೈ ಸಕ್ಕರೆನ ಹಾಕಿಲ್ಲ ಅಂತ್ರಿ. ಆರಿಪ್ಪ ನೋಡ್ರಿ ಚಾ ಹಾಕೊಂಡು ಕುಡಿಯಾಕತ್ತಾಳ್ರಿ. ಇವ್ವ ಏನು ಇವತ್ತು ಚಾನ ಬಿಸಿನೀರು ಅನ್ನಕತ್ತಾಳ್ರಿ. ಅಂದ್ ಬೇರೆ ಬಿಸಿ ಮಾಡ್ಕೊ, ಬೇರೆ ಸಕ್ಕರೆ ಹಾಕ್ಯಂದು ಹಾಲಿದು ಸಕ್ಕರೆ ಹಾಕೇ ಇಲ್ಲ ತಗೋ, ನಾನು ನೆನಪೇ ಇಲ್ಲ ನನಗದು.
ಹಾಂ, ಸಕ್ಕರೆನ ಆಗ ಆಗಿಲ್ಲ ಅದು. ಸಕ್ಕರೆ ಹಾಕಿಲ್ಲ.
ಹ್ಞೂ,
ಅದನ್ನ ಏನು ಏನು ಇದು ಚಾ ಸ್ವಾದನ ಬದಲಾಗ್ಬಿಟ್ಟಿದಲ್ಲ ಅಂತೇಳಿ
ಹಂಗೆ ಮತ್ತೆ ರೀ ನಂದು ಏನು ಮಾಡ್ಬೇಕು. ನಾವು ಒಳಗೆ ಹೊರಗಿನ ಅರ್ಬಿ ಎಲ್ಲ ಒಳಗೆ ತೊಗೊಂಬಂದಿಟ್ಟಿದ್ದೀವಿ ನಿನ್ನೆ ಬಟ್ಟೆ ತೊಳೆದ್ರೊಳಗೆ ಮಡಚ್ಬೇಕ್ರಿಪ್ಪ ಈಗ ಇವನ್ನ ಅಷ್ಟನ್ನು. ಇಲ್ಲ ರೀಪ, ಚಾನು ಪುರಿನ ತಿನ್ನಕತ್ರಿ. ಪುರಿ ಉಬ್ದಂಗೆ ಉಬ್ಬಕಲ್ರಿ ಆಕಿ, ಅದಕ್ಕೆ ಪುರಿನ ಚಾ ತಿನ್ನಕತ್ತಾಳ್ರಿ ಆಕಿ. ಎಣ್ಣೆ ಹಿಡ್ದಿಲ್ಲಲ್ಲ? ಹಾಂ, ಹಿಡ್ದಿಲ್ಲ, ಹಾಂ, ಎಷ್ಟು ಚಂದ ಉಬ್ಬಕ ತಗೋೈತೇನು ರೀ.
ಅಷ್ಟೇ ಹಿಡಿದಿಲ್ಲ. ಅದಕ್ಕೆ ತಿನ್ನದೆ ನೋಡಿ.
ಯಾವಾಗ ಬಿಟ್ಟಿದ್ದಿಲ್ಲ ನಾವು ವಿಡಿಯೋ, ಮೊನ್ನೆ ಬಿಟ್ಟು ನೋಡ್ರಿ ಅದನ್ನು ಪುರಿದು. ಒಂದಿನ ಮಾಡಿದ್ದು ಮರುದಿನ ಬಿಟ್ಟಿವಿ. ಅವತ್ತು ಮಾಡಿ ಸ್ಟೋರ್ ಇಟ್ಟಿದ್ದಂಥ ಪುರಿ ನೋಡ್ರಿ, ಎಂಥ ಚಲೋ ನೋಡ್ರಿ, ಏನೇನು ಆಗಿಲ್ಲ ರೀ, ಮಸ್ತಾಗ್ಯ ನೋಡ್ರಿ.
ಮಸ್ತ್ ಅದಾವ.
ಹ್ಞೂ, ಮಸ್ತಾಗ್ಯ ನೋಡ್ರಿ.
ಸೂಪರ್ ರೀ ಪುರಿ. ನಾನು ಮತ್ತು ಚಾದೊಳಗೆ ತಿಂತಾರ ಅಂತೇಳಿ ಮಾಡಿದೆ ರೀ. ಇಲ್ಲಿ ಅಮ್ಮಾಗ ಪುರಿನೂ ಚಾನು ಕೊಟ್ಟಿರಿ, ತಿನ್ನಕತ್ತ. ಹೆಂಗಾಗ್ಯಾವ ಪುರಿ?
ಚಲೋ ಆಗ್ಯಾವ.
ಮಸ್ತಾಗ್ಯಾವ್ರಿ.
ಹ್ಞೂ.
ಮೊನ್ನೆ ಮಾಡಿದ್ದು ಮಾವು ಸ್ಟೋರ್ ಇಡೋ ಅಂತ ಪುರಿ ರೀ ಅವು.
ಹ್ಞೂ.
ಈಗ ನೋಡ್ರಿಪ್ಪ, ನಮ್ಮ ಮನ್ಯಾಗ ಏನು ಪ್ರೋಗ್ರಾಮು ಗೊತ್ತಿಲ್ಲ, ಒಟ್ಟಾರಿಪ್ಪ ಅಂತೂ ಡೆಕೋರೇಷನ್ ಮಾಡಾಕತ್ತಾಳ್ರಿ ಇಲ್ಲಿ.
ಇದ್ರ ಮ್ಯಾಗ ಹಾಕೊಂಡೇನ.
ಹಾಂ, ಹಾಕಂದ್ ಕೆಳಗೆ ಹೇಳ್ಬಿಡೋದನ್ನ, ಹಿಂದಿದ್ದು ಹೇಳ್ಬಿಟ್ಬಿಡೋದನ್ನ, ಪರ್ದೆ ಪರ್ದೆ ಕೆಳಗೆ ಬಿಡೋದನ್ನ.
ಕಲರಾರ ಇರ್ಬೇಕಾದ.
ಅಂದ್ರೆ ನಿನ್ನ ಸೀರೆ ಗೀರೆ ಎಲ್ಲ ಮುಸ್ತಾವ ಅವು, ಹೌದಿಲ್ಲ?
ಹಾಂ, ನೋಡಿ ಚೆನ್ನಾಗೈತಿ.
ಹ್ಞೂ, ಹಾಕಂಗೆ. ಇನ್ನೊಂದಿತ್ತಲ್ಲ, ಅದನ್ನೊಂದು ಹಾಕೋದಾನ?
ಐತಿಲ್ಲ. ಹಾಂ,
ಅದ್ರ ಮೇಲೆ ಹಾಕ್ತೇನೆ, ಅದು ಸೈಡಿಗೆ ಹಾಕೋದು ಅದು. ನೀ ಅದ್ರ ಮೇಲೆ ಹಾಕಿಬಿಡ್ತೀನಿ ಒಂದೊಂದು.
ಇಲ್ಲ ಹಾಕ್ತೇನೆ.
ಹ್ಞೂ, ಹಾಕಿ, ಎಲ್ಲಿ ಹಾಕ್ತೀನಿ ನೋಡಿ. ಹ್ಞೂ, ಮಸ್ತ್ ಆತು ಬಿಡುವ, ಪರ್ದ ಚಂದ ಆತು.
ಪುರಿ ಅಯ್ಯೋ ಕಡ್ಯಾಕತ್ತೈತಿ ಬೇಗ.
ಏ ಕಡಿಬೇಡ ಮಿನ್ನು, ದೇಕ್ ಮಿನ್ನ ಮೈ ಗಾಲಿ ಹೆಂಗೆ ಕಾಣತ್ತೀರ ವಸ್ತಾರ ತುಜೆ ಗಾಲಿ ನಿಂತೀನಿ ಇವನೇ. ನಾ ಕೆಳಗೆ ಬಿಟ್ನೆ ಅಂತ ವಯರ್, ಅದಕ್ಕೆ ಅದು ಕಡಿ ಹಾಕತೈತೆ ಅಂತ. ಬಿಚ್ಚಿ ಬಿಡೋದು ಪೂರ್ಣ.
ಪೂರ ಬಿಚ್ಚದೆ ನೋಡಿ.
ಹ್ಞೂ, ಎಷ್ಟೈತಿ ಅದು ವಯರ್ ನನ್ಗೆ ಗೊತ್ತಾಗತ್ತೆ ನಮ್ಗೆ. ಬಿಚ್ಕೊಳ್ಳೇನ
ಬಟನ್ ಅಲ್ಲಮ್ಮ.
ನೋಡಂತಡ್ರಿ, ಏನು ಮಾಡ್ತಾಳೆ ಏನು ಮಾಡಾಕತ್ತಾಳ ಈಕಿ ಗೊತ್ತಾಕೈತ್ರಿ. ಅಂದ್ರೆ
ಎಷ್ಟು ದಿನದ ಅದಾವ ಲೈಟ್ ಅನ್ನೋದು ಹೆದರಿಕೆ ನೋಡ್ತಿದ್ದ.
ಎರಡು ಪರ್ದೆ ಹಾಕಿದ್ರೆ ಅದ್ರೊಳಗಿನ ಪರ್ದೆ ಕಾಣಕೈತಿ.
ಬಿಳೇದ ಮಮ್ಮಿ, ಅದ ಪ್ಲೇನ್ ಗೋಡೆಗೆ ಹಾಕ್ಬಿಡ್ತಿದ್ದ.
ಹ್ಞೂ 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 ಚಲೋ ಮಾಡಿ ಬರೋಬ್ರ.
ಹೋಗುವ ನಾಲ್ಕರ ಒಲ್ಲೆ ನಾವು
ಅಯ್ಯ ಚಲೋ ಕರ್ಗೆ.
ಏ ಚಲೋ ಮಾಡ.
ಕರೆಂಟ್ ಗತ್ ಪೆಲ್ಗುಡ್ಡ ಬಟ್ ನಾ
ಅಲ್ಲಿ ನೋಡ್ರಿಪ್ಪ ಅಂತ ಲೈಟ್ ಚಲೋ ಮಾಡೋದು. ಏ ಬರ್ಬರ್ ಮಾಡ
ಬಿಟ್ಟು ಅದು ಹೋಗ
ತಗ, ಹೊಡೆಯಂಗಿಲ್ಲ. ಅಯ್ಯೋ, ಹಾಂ, ಹತ್ತಿತ್ ನೋಡು.
ಹ್ಞೂ ಹ್ಞೂ
ಅದು ತಗೋ.
ಅರ್ಧ ಹತ್ಲಿಲ್ಲ ನೋಡವು, ಆ ಕಡೆ ಹತ್ಲಿಲ್ಲ ನೋಡಿ, ಈ ಕಡೆ ಅಷ್ಟು ಹತ್ತಿದವು.
ಹ್ಮ್ ಹ್ಞೂ
ಲೈಟ್ಗೆ ಸರ.
ಮಸ್ತ್ ಆತ್ ನೋಡ್ರಿಪ್ಪ.
ಚೆನ್ನಾದ ಅದ ಸಣ್ಣದು ಬಂದೈತದ ಲೈಟಿನ ಸರ.
ಹಿಂಗೆ ಬಿಡಂಗೆ ಬರ್ಬೇಕು, ಹಿಂಗೆ ಹಿಂಗೆ ಬಿಡ ಅಂತದ.
ಹಾಂ, ಹಂಗೆ ಬರ್ಬೇಕು.
ಹಂಗೆ ಬಂತಂದ್ರೆ ಚಂದ ಆಕೈತಿ ಅದಿಲ್ಲ.
ಮಸ್ತ್ ಆಕೈತಿ.
ಹ್ಞೂ, ಗ್ಯಾರಿಗೆ ಹಾಕಂತಾರೆ ಅದಿಲ್ಲ,
ಹ್ಞೂ,
ಮಸ್ತ್ ಆಕೈತಿ. ಗ್ಯಾರಿಗೆ ಹಾಕಿನ ನೋಡ್ರಿಪ್ಪ, ಲುಕ್ ಹೆಂಗೈತಿ. ಹ್ಞೂ ಆರಿಪ, ಏನು ಸ್ಪೆಷಲ್? ಎಲ್ಲ ಸ್ಪೆಷಲ್ ಇವತ್ತು?
ಇದೆಲ್ಲ ಸ್ಪೆಷಲ್.
ಹಾಂ, ಇವತ್ತೆಲ್ಲ ಸ್ಪೆಷಲ್ ಅಂತ್ರಿ.
ಹ್ಞೂ ಈಗ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡಿರಂದ್ರೆ ನಾಷ್ಟ ಕೊಡೋದ್ರಿ ಅಮ್ಮಾಗ. ಮತ್ತು ಆರಿಫ ಬಾಂಡೆ ತೊಗೊಂಡು ಹೋದ್ರಿ. ನಾನೆಲ್ಲ ಸ್ವಲ್ಪ ಕಸದೆಲ್ಲ ಮತ್ತೊಂದು ಸಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ ರೀ. ಈಗ ಇದು ದೇವ್ರು ಮಾಡ್ಬೇಕು ಅಂತಂದು ಇವತ್ತು ಒಂದು ಸ್ವಲ್ಪ ದೇವ್ರಿಗೆ ಹೋಗೋದೈತ್ರಿ, ಸಕ್ಕರೆದೆಲ್ಲ ತೊಗೊಂಡು. ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡಾಕತ್ತೀನಿ ರೀ. ಅದು ಸ್ವೀಟಿಗೆ ಡಬ್ರಿಕಾಯಿ ನೀರು ಹಾಕಿಟ್ಟಿರಿ, ಸ್ವಲ್ಪ ನೀರು ಬಿಸಿ ಮಾಡಿ ಚೆಲ್ಲಿ ಆಮೇಲೆ ಸ್ವೀಟ್ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತು ಹಾಲು ಹೊಡಿಬಾರ್ದಲ್ಲ ಅಂತಂದ್ರೆ ಅಮ್ಮನ ನಾಷ್ಟ ಮಾಡಿ ಮಕ್ಕೊಂಡ್ರಿ. ಯಾಕೋ ಮೈ ಕೈ ನೋವು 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 ಆದಂಗೆ ಆಗ್ಬಿಟ್ಟವ್ರಿ. ಇದು ಕುರ್ಚಿ ಹೊಡ್ದೈತಿ ಹೊಡ್ದೈತೆ ನೋಡಮ್ಮ, ಇದು ಕುರ್ಚಿ ರೀ, ಕುರ್ಚಿ ಹೊಡ್ದೈತಮ್ಮ ಇದು. ಹಾಕಿಬಿಡ್ಬೇಕು ನೋಡಮ್ಮ ಅದನ್ನ. ನೀವು ಯಾವಾಗ ಬರ್ತೀನಿ ಅಂತ ಹೇಳಿ ಹೇಳ್ರಮ್ಮ, ಅವಾಗ ಹೋಗೋಣತ್ಮ. ಕುಕ್ಕರ ಹೋದವ್ರಿ, ತೊಗೊಂಡು ಹೋಗೋಣ್ರಿ ಅಂತ ಅಷ್ಟೊಂದು ರೀ. ಅವ್ರು ಬರೀ ನಮ್ಮ ಮೊನ್ನೆ ಎರಡುನೂರು ರೂಪಾಯಿ ಹಾಕ್ಯಂಡ್ರಮ್ಮ ಅಷ್ಟು ಅವನ್ನ. ಹ್ಞೂ ಮತ್ತು ಅವ್ನು ಯಾರು ಹೊತ್ಕೊಂಬ್ರೋ ಕುಡ್ ಪರೀಕ್ಷಾದ ರೊಕ್ಕನ ಅಷ್ಟು ಆಕೈತಿ ಅಂತ ಸುಮ್ಮನೆ ಇಟ್ಟು ಕೊಟ್ಟು ಬಂದ್ಬಿಟ್ಟಿರಿ ನಾವು. ಹೋಗೋಣಂತ್ರಿ ಈ ಸಲ ನೀವು ಬಂದ್ರೆ ಬಗೆಹರಿಯೋದ್ರಿ ಅದು. ಹ್ಞೂ ಈಗ ಇದನ್ನು ನೀರು ಚೆಲ್ಬಿಡಣ್ರಿ. ಈಗ ಒಂದು ಆರು ಕೆ ಜಿ ಸಕ್ಕರೆ ತರೋದೈತ್ರಿ ನಾನು. ಆರು ಕೆ ಜಿ ಸಕ್ಕರೆ ಗೋಡೆ ಅದೆಲ್ಲ ತೊಗೊಂಡು ಹೋಗೋದೈತ್ರಿ ದರ್ಗಾಕ್ಕೆ. ಸ್ವಲ್ಪ ಮೊದಲು ಲಗುನ ಸ್ವೀಟ್ ಮಾಡಿಬಿಡ್ತೀನಿ ರೀ. ಇವು ನೀರು ಕುದಿಯಾಕತ್ತು ಚಲನ್ರಿ ಈಗಿದ್ದು. ಹ್ಞೂ ಈಗ ಇಲ್ಲಿ ತುಪ್ಪ ಹಾಕ್ಯಂದೇನಿ ರೀ, ಶಾವಿಗೆ ಹಾಕೊಂಬಿಡಣ್ರಿ ಈಗ ಅದ್ರೊಳಗೆ. ಜಲ್ದಿನ ಕಾದ ಬಿಡ್ತಾವ್ರಿ ಸ್ಟೀಲ್ ಡಬ್ರಿ ಅಂಕರ. ಸ್ವಲ್ಪ ಸಣ್ಣ ಇಟ್ಕೊಳನ್ರಿ ಈಗ. ಇವನ್ನ ಕೈ ಹಿಡ್ಕೊಂಡ್ರಿ ಶಾವಿಗೆ ರೀ. ಇವು ಮೊದ್ಲು ಫ್ರೈ ಮಾಡಿದಿರ್ತಾವೆ ಏನು ರೀ, ಸ್ವಲ್ಪ ಅಷ್ಟು ಬಿಸಿ ಮಾಡ್ಕೊಂಡು ಹಾಲು ಹಾಕೊಂಬಿಡಣ್ರಿ ಇದಕ್ಕೆ. ಇದ್ರೊಳಗನ ಹಾಲು ಬಿಸಿ ಮಾಡೇ ತೊಗೋಬೇಕ್ರಿ ಮೊದ್ಲು. ತಣ್ಣನ ಹಾಲು ಹಾಕಿದಂದ್ರೆ ಮತ್ತೆ ಒಡೆದ್ರಿ ಮಾಡ್ಬೇಕ್ರಿ, ಮತ್ತು ಮೊಸರದಂಗೆ ಆಗ್ಬಿಡ್ತ್ರಿ. ಅದಕ್ಕೆ ಮೊದ್ಲು ಬಿಸಿ ಮಾಡಿ ಇಟ್ಕೊಂಡಿನಿ ರೀ ಹಾಲು. ಖವಾ ಐತ್ರಿ ಆ ಮನೆ ಒಳಗೆ. ಅವತ್ತು ಮೊನ್ನೆ ಬಕ್ರೀದ್ ಹಬ್ಬ ಇದು ಏನದು ಈದ್ ಮಿಲಾದಿಂದ ತರಿಸಿದ್ದು, ಮತ್ತು ಅದು ಕೆಟ್ಟೋಕತ್ರಿ ಭಾಳ ದಿನ ಇಟ್ನಿ ಅಂದ್ರೆ. ಅದಕ್ಕೆ ಇದನ್ನು ಶಾವಿಗೆದ ಮಾಡಕತ್ತೀರಿ ನಾನು ಸ್ವೀಟ್ ರೀ. ಆ್ಯಕ್ಚುಲಿ ನಿನ್ನೆ ಮಾಡ್ಬೇಕಿತ್ತು ರೀ ಸ್ವೀಟ್ ರೀ, ನಾನು ಇವತ್ತು ಮಾಡಿದ್ರೆ ಆತು ಬಿಡು ಅಂತ ಅಂದು ಬಿಟ್ಟೆ ರೀ. ಇನ್ನು ಅದನ್ನು ಮಾಡೋದ್ರೊಳಗೆ ಅಂದ್ರೆ ಕೆಳಗೆ ಮ್ಯಾಗ ಅಡ್ಡಾಡ್ಬೇಕು ರೀ, ಮ್ಯಾಲೆ ಏನರ ಮಾಡಕತ್ತೀವಿ ಅಂದ್ರೆ. ಒಂದಿರ್ಲ ಅಂದ್ರೆ ನಡೆಯಂಗಿಲ್ಲ ರೀ, ಎಲ್ಲ ಸರ್ವ ಅನ್ನೋದು ಬೇಕಾದ ಕರೆಕ್ಟಾಗಿ ಬಿರಿಯಾನಿ ಮಾಡ್ಬೇಕಂತ ಹೇಳಿದ್ರೆ. ಹಾಗಾಗಿ ಸುಸ್ತಾಗ್ಬಿಟ್ಟದ ನಿನ್ನೆ, ಇವತ್ತು ಮಾಡಾಕತ್ತೀರಿ ಮತ್ತಿನ್ನು. ಈಗ ಹಾಲು ಹಾಕೊಂಬಿಡಣ್ರಿ. ಈಗ ಹಾಲು ಹಾಕ್ಕೊಂಡೆ ನೋಡಿ ಕೊಟ್ಟು ಅಂತ ಹೆದ್ರಿ ಬಿಟ್ಟೆ ನಾನು, ಏನಾದಪ್ಪ ಅಂತಂದು. ಈಗ ಕುದಿಲ್ರಿ ಇದು. ಇಲ್ಲಿಗ ಸಕ್ಕರೆ ಹಾಕ್ಕೊಳ್ಳೋಣ ರೀ. ಸಕ್ಕರೆ ಸ್ವಲ್ಪ ನೋಡಿ ಹಾಕೋರಿಪ್ಪ, ನಾವು ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ, ನಾನು ಸ್ವಲ್ಪ ಹಾಕಾಕತ್ತೀನಿ ರೀ ಸಕ್ಕರೆ ರೀ. ಭಾಳ ಸ್ವೀಟ್ ಆದ್ರೆ ಹೋಗಂಗಿಲ್ಲ, ಸ್ವಲ್ಪ ಸ್ವೀಟ್ ಕಡಿಮೆ ಇತ್ತಂದ್ರೆ ತಿನ್ಬೋದು ರೀ ನಾವು.
ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡಿರಿ, ಹಂಗೆ ನೋಡಿ ಹಾಕೋರಿ ಸ್ವೀಟ್ ರೀ. ಸ್ವಲ್ಪ ಏಲಕ್ಕಿ ಹಾಕೊಳ್ಳೋಣ ರೀ ಇದ್ರೊಳಗೆ. ಈಗ ಏಲಕ್ಕಿ ಕಾಯಿ ಪುಡಿ ಹಾಕೊಳ್ಳೋಣ ಜಜ್ಜಿ ರೀ. ಹ್ಞೂ ಈಗ ಸ್ವಲ್ಪ ಕೋವಾ ಹಾಕೊಳ್ಳೋಣ ರೀ. ಸಪ್ಪನ ಕವರ್ ಇದು. ಮಿಲ್ಕ್ ಮೇಡ್ ಹಾಕಿದ್ರೆ ಇನ್ನೂ ಸ್ವಲ್ಪ ಸ್ವೀಟ್ ಕಡಿಮೆ ಹಾಕ್ಬೇಕ್ರಿಪ್ಪ, ಸ್ವೀಟ್ ಜಾಸ್ತಿ ಇರತ್ತೆ ರೀ ಮಿಲ್ಕ್ ಮೇಡ್ ಒಳಗೆ ರೀ. ಇದು ಸಪ್ಪನ ಕವರ್ ಇದು, ಹಾಗಾಗಿ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಹಾಕೋಬೇಕು ಸಕ್ಕರೆ. ಚಲೋ ಆಗತ್ತೆ ರೀ ಕವ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರೆ ಮಲೈ ತಿಂದಂಗೆ ಆಕೈತೆ ರೀ. ಸ್ವೀಟ್ ಯಾವುದೇ ಸ್ವೀಟ್ ಆಗಿರಲ್ಲ ರೀ. ಈಗ ಡ್ರೈ ಫ್ರೂಟ್ಸ್ ರೀ ಏನು ಇರ್ತಾವೆ ಅದನ್ನು ಏನಿದ್ದವನ್ನೆಲ್ಲ ಹಾಕ್ಕೊಂಡೇನಿ ನಾನು. ಆಮೇಲೆ ಕಸಗಸಿ ಒಂದು ಸ್ವಲ್ಪ ತುಪ್ಪ ಕಾಯಾಕಿಟ್ಟೇನಿ ರೀ. ಇವನ್ನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಈ ಸ್ವೀಟ್ನೊಳಗೆ ಹಾಕೊಂಬಿಡೋದು ರೀ. ಈಗ ಬಿಸಿ ಮಾ ತುಪ್ಪ ಬಿಸಿ ಆದ ಇವನ್ನ ಹಾಕೊಂಬಿಡ್ತೀನಿ ರೀ. ಈಗ ಇವನ್ನ ಹಾಕ್ಕೊಳ್ಳೋಣ ರೀ ಎಲ್ಲ ಡ್ರೈ ಫ್ರೂಟ್ಸ್. ಮಸ್ತ್ ಆಕೈತೆ ರೀ. ಒಂದು ಸ್ವಲ್ಪ ಇದನ್ನ ಬಿಸಿ ಮಾಡಿ ನಾನು ಸಣ್ಣ ಇಟ್ಟಿಂತೇಳಿ ಹೊತ್ತಿ ಬಿಡ್ತಾವೆ ಹಾಕಕ್ಕೆ ಕಸಗಸಿ ಬಂದಿದ್ದಲ್ಲ.
ತುಪ್ಪ ಇನ್ನೂ ಬಿಸಿ ಆಗ್ಬೇಕಾಗಿತ್ತೇನು ಮಮ್ಮಿ ಅದು? ಹಾಂ,
ಲೈಟಾಗಿ ಬಿಸಿ ಮಾಡೋಣ. ಸ್ವಲ್ಪ ನೆನೆ ಹಾಕಿ ಇವತ್ತು ದೇವ್ರು ಮಾಡ್ಬೇಕಲ್ಲ, ನಾನು ದೇವ್ರಿಗೆ ಹೋಗೋದೈತೆ, ಆಯ್ತು ನಿನ್ನೆ ಮಾಡ್ಬೇಕಾಯ್ತು ನಾವು ಖುಷಿಗೆ ಸ್ವೀಟ್ ಮಾಡಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡಾಕತ್ತೀನಿ.
ಸ್ಪೆಷಲ್ ಖೀರ್ ಎದಕ್ಕೆ ಇವತ್ತ? ಹಾಂ, ಹೌದೇನ? ಚಲೋ ಆತ್ ಬಿಡು.
ಹ್ಞೂ ಹ್ಞೂ ನೋಡಿರಿ ಇಷ್ಟು ಬಿಸಿ ಆದ್ರೆ ಸಾಕು, ಇದು ಹೊತ್ತಾಕತ್ತದ ಮತ್ತೆಲ್ಲಪ್ಪ ಅಂದ್ರೆ.
ಹಾಂ,
ಈಗ ಹಾಕೊಂಬಿಡಣ ರೀ.
ಮಿಕ್ಸ್ ಮಾಡಿ ಇವಾಗ.
ಹ್ಞೂ ಮಿಕ್ಸ್ ಮಾಡಿ ಇನ್ನಷ್ಟು ಇದು ಮಾಡ್ತಾರೆ. ಕುದಿಯಾಕತ್ತಾರ ಮತ್ತೆ ಹೊಳ್ಳಿ ಸ್ವೀಟ್ ನೋಡುವ. ಸ್ವೀಟ್ ನಮ್ದು ಹೆಂಗಾತ,
ಹ್ಞೂ, ಮಸ್ತಾಗಿ
ಮಸ್ತ್ ಆತಿಲ್ಲ, ಮಲೈ ಮಾರ್ಕ್ ಸ್ವೀಟ್ ಆತಿದ.
ಮಸ್ತ್ ಅದ ನೋಡ್ರಿ ಸ್ವೀಟ.
ಹ್ಞೂ ತಿನ್ನಾಕ ಅಷ್ಟ ತಿನ್ನಾಕ ಅಷ್ಟ ಸೂಪರಾಗಿರ್ತೈತಿ ಮಾ ಈಗ ಅದು.
ವಾಸನೆ ಗಮ್ ಗಮ್ ಬರತೈತಿ. ಹ್ಞೂ, ಏನು ಮಾಡತ್ತಿ ಮಮ್ಮಿ?
ಹ್ಞೂ ನಾ ಹೂ ಕಟ್ಟಾಕತ್ತೀನಮ್ಮ, ದೇವ್ರಿಗೆ ಹೋಗ್ಬೇಕಲ್ಲ ಈಗ.
ಯಾಕ? ಹ್ಞೂ,
ಸಕ್ಕರೆ ತೊಗೊಂಡು ದೇವ್ರಿಗೆ ಹೋಗ್ಬೇಕಾ, ಹಾಗಾಗಿ ಇದು ಮಾಡಾಕತ್ತೀನಿ. ಅಮ್ಮಾಗ ಗೋಡೆ ಕೊಡ್ರಿ ಅನ್ನಕತ್ತೀನಿ. ಗೋಡೆ ತೆಗೆದು ಗೋಡೆ ಒಂದೆರಡು ತಕ್ಕೋಬೇಕು.
ಹಾಂ,
ತಕ್ಕೊಂಡು ಗೋಡೆ ತೊಗೊಂಡು ಸಕ್ಕರೆ ತೊಗೊಂಡು ಹೂವು ತೊಗೊಂಡು ಎಣ್ಣೆ ಬತ್ತಿ ತೊಗೊಂಡು ಹೋಗಿ ಬರ್ತೀನಿ.
ಆಯಿತು.
ಹಾಂ ಹೋಗ್ಕತ್ತೀನಿ.
ಹ್ಞೂ,
ಸೇವಂತಿ ಹೂವಿನ ಮಾಲೆ ಕಟ್ಟಾಕತ್ತೀನಿ.
ಚಲೋ ಆತು ಬಿಡು.
ಹ್ಞೂ ಮತ್ತು ದೇವ್ರು ಬಿಟ್ರೆ ಏನೈತೆ ಹೌದಿಲ್ಲ, ಎಲ್ಲ ದೇವ್ರಲ್ಲ, ಏನು ಮಾಡೋದು ದೇವ್ರ ಮಾಡೋದು, ದೇವ್ರ ಮ್ಯಾಗ ಭರವಸೆ ಇಟ್ಕೊಂಡು ಹೋಗೋದು.
ಹ್ಞೂ, ಅದಂತೇನೆ. ಹಾಂ,
ಹ್ಞೂ ಯಾಕೆ ಪಟ ಪಟ ಅಂತಂದು ಹೂ ಕಟ್ಟಿ ಹೋಗ್ಬರ್ತೀನಿ ಹೂ ಕಟ್ಕೊಂಡು.
ಹ್ಞೂ
ನೋಡಿದ್ರಪ್ಪ ನೋಡಿರಿ, ಈಗ ಇದಕ್ಕೆ ಹೋಗ್ಬೇಕು ರೀ, ದರ್ಗಾಕ್ಕೆ ಹೋಗ್ಬೇಕು ರೀ.
ಹ್ಞೂ
ದರ್ಗಾಕ್ಕೆ ಹೋಗ್ಬರ್ತೀನಿ. ನಾವು ದೇವ್ರು ಎಲ್ಲಿ ಇರ್ತಾನಪ್ಪ ಅಂತ ಹೇಳಿದ್ರೆ ನಾವು ಮಾಡುವಂಥ ಕೆಲಸದೊಳಗಿರ್ತಾನ ಅಂತ ಅಂದು ನಾವು ನಂಬಿರ್ತೀವ್ರಿಪ್ಪ. ಹಾಗಾಗಿ ದೇವ್ರು ಏನು ಮಾಡಿದ್ರು ಒಳ್ಳೇದ ಮಾಡ್ತಾನ ಅಂತ ಅಂದು ಬೇಡ್ಕೊಳ್ರಿ. ನಾವು ಬೇಡ್ಕೊಂಡ ತಕ್ಷಣ ಅದು ಆಯ್ತಪ್ಪ ಅಂತ ಹೇಳಿದಾಗ ನಮಗೇನು ತಿಳಿತೈತಿ ಅದನ್ನು ನಾವು ನಮ್ಮ ಕೈಲಾದಷ್ಟು ದೇವ್ರಿಗೆ ಮಾಡೋದೊಂದು ಖುಷಿ ರೀ ಮತ್ತು ನೆಮ್ಮದಿ ಕೊಡ್ತೈತ್ರಿ ಅದು. ಅದು ಏನೇನ್ರಿಪ್ಪ ನಮಗಂತೂ ನಾವು ಮದ್ದಿಂತನೂ ಹಂಗೆ ಬಂದೈತ್ರಿ. ನೋಡ್ರಿ ಈಗ ನಾವು ಸ್ವಲ್ಪ ದರ್ಗಾಕ್ಕೆ ಹೋಗೋದೈತಿ ಅಂತ ಹೇಳಿದ್ನಲ್ರಿ, ಹಾಗಾಗಿ ಹೋಗಿ ಬರ್ತೀನಿ ರೀ. ಈಗ ಗೋಡೆ ತೊಗೊಂಡು ಲಾಡಿ ತೊಗೊಂಡು ಸಕ್ರೆ ಊದ್ಬತ್ತಿ ಎಣ್ಣೆ ಒಂದು ಹಾಕ್ಕೊಂತೀನಿ ರೀ. ಎಣ್ಣೆ ಒಂದು ಹಾಕ್ಕೊಂಡು ಹೋಗಿ ಬರ್ತೀನಿ. ಹೋಗಿ ಬರ್ಲಾ ರೀ ನಾನು?
ಹ್ಞೂ.
ಆಯ್ಕೆ ಆಸಿಫ್ನಿಲ್ಲನ?
ಇಲ್ಲ.
ಆಸಿಫ್ರ ಇದ್ರೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನಾನು. ಹೋಗ್ಬರ್ಲಿ ಹಂಗಾರ ನಾನು.
ಹ್ಞೂ.
ಕೊಪ್ಪಳದವರು ಫೋನ್ ಹಚ್ಚಿದ್ದಾರಿಪ್ಪ ಅವತ್ತೊಬ್ರು. ಅವ್ರು ಏನೋ ಬೇಡ್ಕೊಂಡಿದ್ರಂತವ್ರು, ಅವ್ರ ತಮ್ಮಂದು ಮೆಡಿಕಲ್ ಸೀಟ್ ಸಿಗಲಿ ಅಂತ ಅಂದು ಸಿಕ್ತಂತ್ರಿ. ಅಯ್ಯೋ ಎಷ್ಟು ಖುಷಿ ರೀ ಅವ್ರಿಗೆ, ಫುಲ್ಲು ಹ್ಯಾಪಿ ರೀ ಅವ್ರು. ಅವ್ರ ಖುಷಿ ನೋಡಿ ನಮಗೂ ಖುಷಿ ಆಯ್ತು ರೀ. ಆಯ್ತು ಬಿಡ್ರಿಪ್ಪ ಆಯ್ತಲ್ಲ ಅಂತಂದು ಹೇಳಿದ್ರಿ. ಇದ್ರೊಳಗೆ ಅಂದ್ರೆ ಆಗಂಗಿಲ್ಲ ರೀ, ಹಿಂಗೆ ಇಟ್ಕೊಂಡಿರ್ತೀನಿ ರೀ. ಈ ಥರ ತಗೊಂಡು ಹೋಗಿ ಬರ್ತೇನೆ ರೀ.
ಖಾನ.
ಈಗ ಊಟ ಮಾಡೋದ್ರಿ. ಖೀರ್ ಅಂತ ಎಷ್ಟು ಟೇಸ್ಟ್ ಆಗೈತೆ ರೀ, ಹೆಂಗೈತಿ?
ಮಸ್ತಾಗೈತೆ ಬಿಡ.
ಹಾಂ, ಸ್ವೀಟ್ ಅಂತ ಅಷ್ಟು ಸೂಪರ್ ಆಗೈತ್ರಿಪ್ಪ.
ತಿಂದೆ ನಾನು ಆಗಲ್ನೇ ತಿಂದೆ.
ಅಮ್ಮ ಊಟ ಕೊಡಕತ್ತೇನೆ ಈಗ, ಸಣ್ಣ ಇಡ್ಬೇಕಿಲ್ಲ ಒಂದು ಚಿಕನ್ ಪಲ್ಯ ಬಿಸಿ ಇಟ್ಟಾಡ್ರಿ.
ಹಾಂ.
ಸ್ವೀಟ್ ಮಸ್ತ್ ಆಗೈತೆ ಬಿಡ್ರಿ. ಹಂಗೆ ಮಾಡಿರಿ ಸ್ವೀಟ್ ಸೂಪರ್ ಆಕೈತೆ ನೋಡ್ರಿ. ನೀವೇ ಕಮೆಂಟ್ ಮಾಡಿ ಹೇಳ್ತೀರಿ ಮಸ್ತ್ ಆಗೈತಿರ ಅಂತ ಹೇಳಂದು.
ಭಾರಿ ಆಗೈತೆ ಬಿಡು. ಭಾರಿ ಅಂದ್ರೆ ಭಾರಿ.
ಹ್ಞೂ,
ಮತ್ತೆ ಎರಡನೇ ಮಾತಿಲ್ಲ.
ಎಣ್ಣೆ ಮಾತಿಲ್ಲ. ನಾವು ಮೀನದ ಅಂಗಡಿಗೆ ಹೋಗಿ ಬಂದು ಕೊರಿಯರ್ ಆಫೀಸ್ಗೆ ಹೋಗಿದ್ರಿ.
ಇದಲ್ಲ ನಂಬರ್ ನಿಮ್ದು ಅದ.
ಕೊರಿಯರ್ ಆಫೀಸ್ಗೆ ಹೋಗಿ ಬಂದು ಅರ್ಶಿಯ ಬಂದಾಳ್ರಿ. ನಮ್ಮ ಸುಲ್ತಾನರು ಪಪ್ಪ ಅವರು ಬಂದಾರ್ರಿ.
ಹ್ಞೂ.
ಯಾಕೆ ಟೈಮ್ ಸೆಟ್ ಆಗಕತ್ತಿಲ್ಲನ್ರಿ ಅದು? ಆತ್ರೆ ಹ್ಞೂ ಪೇರು ಕೊಡ್ರಿ ನಮ್ಗೊಂದು ಎರಡು ರೀ. ಹ್ಞೂ ರೀ, ಪೇರು ತೊಗೊಂಬಂದಾರ ಅವ್ರು ತೋಟದಾಗಿನವ್ರಿ.
ಸ್ವಿಚ್ ಆಫ್ ಆತಿಲ್ಲ.
ಮಸ್ತ್ ಇರ್ತಾವ್ರಿ ಅಲ್ಲಿ. ಅಲ್ಲಿ ತಿಂದು ತಿಂದು ನಮ್ಮಂತ ಎಲ್ಲರ ಹೊರಗೆ ತೊಗೊಂಡ್ವಿ ಅಂತಂದ್ರೆ ಟೇಸ್ಟ್ ಆತಂಗಿಲ್ಲ ರೀ, ಅಷ್ಟು ಟೇಸ್ಟ್ ಇರ್ತಾರೆ ಅವ್ರು.
ಇಲ್ಲಿ ಪ್ಲಸ್ ಮಾಡ್ಕೊಡ್ರಿ ಇಲ್ಲಿ. ಇಲ್ಲಿ ಇಂಡಿಯಾ ಅಂತ ಹೊಡ್ರಿ ಸರ್ಚ್ ಒಳಗೆ.
ಇವತ್ತೇನೋ ನಾನು ಒಂದು ಮನಸ್ಸಿನೊಳಗೆ ಏನೋ ಒಂದು ಅನ್ಕೊಂಡು ಬೇಡ್ಕೊಂಡು ದೇವ್ರಿಗದೆಲ್ಲ ಹೋಗ್ಬೈತೆ ನಾನು. ಇವತ್ತು ಹಣ್ಣು ಬಂದು ನನಗೊಂದೇನೋ ಮನಸ್ಸಿಗೆ ನೆಮ್ಮದಿ ರೀ, ಖುಷಿ ರೀ. ಇವತ್ತು ಇವತ್ತು ಮನೆಗೆ ಹಣ್ಣು ಬಂದಿದ್ದಕ್ಕೆ ರೀ ಭಾಳ ಸಂತೋಷ ಅನ್ನಿಸ್ತ್ರಿ ನನಗೆ. ಅರ್ಶಿಯಾ ಕುದೊಂದಿಲ್ಲ ಬಾಂಡೆ ಹಾಕೊಂಡು ಹೋಗುವ ನಳ ಒಂದು ಬಿಟ್ರೆ ಇವತ್ತು ನೀರು ಬಂದವ್ರು. ಆಕಿ ಚಪಾತಿ ಮಾಡ್ಕೊಂಡ್ಲು, ತತ್ತಿ ಆಮ್ಲೆಟ್ ಹಾಕೊಂಡ್ಲು, ಊಟ ಮಾಡಿದ್ಲು. ಮಾಡಿ ಇನ್ಮ್ಯಾ ಮತ್ತೆ ಕೆಲಸ ಸ್ಟಾರ್ಟ್ ರೀ. ಹಾಸಿಗೆ ಒಗದು ಹಾಕ್ಬೇಕಂತ ಮಾಡಿದ್ದೆ ನಾನು. ಇವತ್ತೇನು ಮಾಡಂಗಿಲ್ಲ ರೀ, ಇನ್ನೊಂದು ಸಲ ನಳ ಬರ್ತಾವೆ. ನಾಲ್ಕು ದಿನಕ್ಕೊಮ್ಮೆ ಬಿಡಾಕತ್ತಾರೆ ಈಗೇನ ನೀರು. ಇನ್ನೊಂದು ಸಲ ನಳ ಬರೋದು ನೋಡ್ರಿ ಅಂದ್ರೆ ಇದೊಂದಿಷ್ಟು ಪೇಂಟ್ ಹಚ್ಚಿಸಿ ಅದು ಹೊರಗಿಂದ ನೋಡ್ರಿ ಅವತ್ತು ಉಳ್ದದ್ದು ಹಂಗೆ ಉಳ್ದು ಬಿಡ್ತೀರಿ ಈಗ ಅದು ಅಷ್ಟು. ಅದು ಒಂದು ಅದು ನಾಳೆ ಹಚ್ಚಿಸಿ ಮತ್ತೆ ಇನ್ನೊಂದು ಸಲ ನಳ ಬಂದಾಗ ಒಗದ್ರೆ ಆಯ್ತು ಅಂತಂದು ಸುಮ್ಮನೆ ಬಿಟ್ಟಿರಿ. ಇವತ್ತು ಆರಿಪ ಒಂದು ಅರ್ಧ ಒಗದು ಹಾಕನ್ ಅಂದ್ಲು, ಬೇಡ ಇವತ್ತು ರೀ, ನಾಳೆ ಇನ್ನೊಂದು ಸಲ ನಳ ಬಂದಾಗ ಒಗಿತೀನಿ ರೀ. ನಾನು ಚಹಾ ಕೊಟ್ಟು ಬಂದೆ ಅಮ್ಮಗೆ ಹೋಗಿ. ಚಹಾ ಕೊಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬಂದೆ. ಅನ್ನ ಮತ್ತು ಸಾರು ಇತ್ತು ರೀ, ಸೌತೆಕಾಯಿ ಪಲ್ಯ ಮಾಡಿದ್ದೆ. ಈಕೆ ಚಪಾತಿ ಮಾಡಕತ್ಲ ಅರ್ಶಿಯ ಬಾಂಡೆ ತಿಕ್ಕೊಂಬಂದು. ಚಪಾತಿ ಮಸ್ತ್ ಮಾಡ್ತಾಳ್ರಿ ಈಕಿ, ಉಬ್ಬಿದ ಚಪಾತಿ ಪದರ್ ಪದರ್ ಬಿಸ್ದಂಗೆ ಆಕೈತ್ರಿ ಅದು, ಅಷ್ಟು ಮಸ್ತ್ ಮಾಡ್ತಾಳ್ರಿ. ಬರ್ರಿ ಒಂದ್ಸಲ ನಮ್ಮ ಅರ್ಶಿಯನ್ ಕೈಯಿಂದ ಊಟ ಮಾಡಿ ಹೋಗಂತ್ರಿ ಎಲ್ಲರೂ.
ಏನು ಸೈಕಿನ ಅವ್ರ ಮಗಳದ್ದು ಭಾಳ ಹೊಳ ಹೊಗಳ್ತಾರ ಅನ್ನಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಗೊತ್ತಾಗುತ್ತೆ ನಮ್ಮ ರಿಷಿ ಹೆಂಗೆ ಮಾಡ್ತಾಳೆ ಅಂತೇಳಿ ಅಂದ್ರಿ. ಅಷ್ಟು ಮಾಡಿಟ್ಕೊಂಡು ಅದು ಬೇಸ್ತೇನ ಅವನ್ನ?
ಹಾಂ.
ಆಯ್ತು ತಗೋ ಬೇಸ್. ಆರಿಪನ ಎಲ್ಲ ನೀರು ತುಂಬಿಲ್ರಿ, ಎಲ್ಲ ಮಾಡಿಟ್ಟು ಮತ್ತೀಗ ಅವ್ರ ಅಜ್ಜಿ ಹಾಸಿ ತಾನು ಹಾಸ್ಕೊಂಡು ಮಕ್ಕೊಂಡ್ಲೇನ್ರಿ ಆಚೆ ಕಡೆ. ಅರ್ಬಿನೂ ಹೋಗೋದು ಬಂದ್ಲು, ಅರ್ಬಿ ತೊಳೆದು ಇಲ್ಲಿ ಮುದ್ದೆ ಆಗೈತಮ್ಮ. ಪೈಪೆಲ್ಲ ಹಾಕಿ ನೀನು ಬಂದ್ ಮಾಡ್ಯಾನ?
ಹ್ಞೂ, ಎಲ್ಲ ಎಲ್ಲ ತುಂಬಿದ್ವು.
ತುಂಬಿದ್ವು ಎಲ್ಲ ಹೊರಗೆ? ಹ್ಞೂ ಹ್ಞೂ ಚಲೋ ಆಯ್ತು ಬಿಡು. ಈ ಟೈಮಲ್ಲಿ ಎಂಟೂವರೆ ಆಯ್ತು. ಈಗ ಇನ್ನೊಂದು ಅರ್ಧ ತಾಸ್ನಾಗ ಅಮ್ಮ ಬರ್ತಾರೆ. ಈಗ ನಾನು ಹಾಸ್ಬಿಡುವ, ನಾನು ಒಂದು ಸ್ವಲ್ಪ ಅಡ್ಡಾಕಿ ನನ್ನೇ ಹಾಸಿಲ್ರಿ. ಈಗ ಅಮ್ಮಾರು ಕರ್ಕೊಂಬಂದಿರು ಹೋಗಿರಿ, ಆಟೋದವ್ರು ಬಂದಿಲ್ಲ ಇಲ್ಲ, ಕರ್ಕೊಂಬಂದು ಮತ್ತು ಅವ್ರ ಕೈಕಾಲು ಮುಖ ತಕೊಂಡು ಊಟಕ್ಕೆ ಕುಂತ್ರು, ಊಟಕ್ಕೆ ಕೊಟ್ಟಿರಿ. ಚಪಾತಿ ಮಾಡಿದ್ವಲ್ರಿ ಇವತ್ತು, ಚಹಾ ಬೇಕಂತ ರೀ, ಹಾಗಾಗಿ ಒಂದು ಸ್ವಲ್ಪ ಚಹಾ ಇತ್ತು ಹಾಗಲ್ಲ ಅವ್ರಿಗೆ ಮಾಡಿದ್ದು ಅದನ್ನ ಬಿಸಿ ಮಾಡಿ ಕೊಡ್ತೀನಿ ರೀ. ಈಗ ಚಾನು ಚಪಾತಿ ಅಂತಾರಂತ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.